ಕುಮಟಾ ಪಟ್ಟಣದ ನೆಲ್ಲಿಕೇರಿಯ ಕರ್ನಾಟಕ ಪಬ್ಲಿಕ್ ಸ್ಕೂಲ್ನಲ್ಲಿ ಪ್ರಸಕ್ತ ಸೆಮಿಸ್ಟರ್ ಅಂತಿಮ ಪರೀಕ್ಷೆ ಸಮೀಪಿಸುತ್ತಿದ್ದರೂ ಸಮಾಜ ವಿಜ್ಞಾನ ವಿಷಯದ 9 ಅಧ್ಯಾಯಗಳು ಬಾಕಿ ಇರುವುದನ್ನು ಖಂಡಿಸಿ ಪಾಲಕರು ಶಾಲೆ ಎದುರು ಪ್ರತಿಭಟನೆ ನಡೆಸಿದರು. ಕುಮಟಾ ಪಟ್ಟಣದ ನೆಲ್ಲಿಕೇರಿಯ ಕರ್ನಾಟಕ ಪಬ್ಲಿಕ್ ಸ್ಕೂಲ್ನಲ್ಲಿ ಸಮಾಜ ವಿಜ್ಞಾನ ವಿಷಯ ಕಲಿಸುವ ಶಿಕ್ಷಕರೋರ್ವರು ಮೊದಲ ಮತ್ತು ಎರಡನೇ ಸೆಮ್ಮಿನಲ್ಲೂ ನಿಗದಿತ ಅವಧಿಯೊಳಗೆ ಎಲ್ಲ ಅಧ್ಯಾಯಗಳನ್ನು ಪೂರ್ಣಗೊಳಿಸಿಲ್ಲ. ಮಾರ್ಚ್ನಲ್ಲಿ ಎರಡನೇ ಸೆಮಿಸ್ಟರ್ ಅಂತಿಮ ಪರೀಕ್ಷೆ ಇದೆ. ಕೇವಲ 3 ವಾರಗಳಲ್ಲಿ 9 ಅಧ್ಯಾಯಗಳನ್ನು ಪೂರ್ಣಗೊಳಿಸಬೇಕು. ಇದರಿಂದ ಮಕ್ಕಳ ಮೇಲೆ ಪಾಠದ ಹೊರೆಯಾಗುತ್ತದೆ. ಅಲ್ಲದೆ ಸಮಾಜ ವಿಜ್ಞಾನ ಕಲಿಸುವ ಶಿಕ್ಷಕರು ಡೆಪ್ಯುಟೇಷನ್ ಮೇಲೆ ವರ್ಗಾವಣೆಯಾಗಲು ಪ್ರಯತ್ನ ನಡೆಸಿದ್ದಾರೆ. ಈ ಸಂಬಂಧ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮುಖ್ಯ ಶಿಕ್ಷಕರಿಗೆ ಲೆಟರ್ ಕೂಡ ಮಾಡಿದ್ದಾರೆ. ಒಂದು ವೇಳೆ ಆ ಶಿಕ್ಷಕರು ವರ್ಗಾವಣೆಗೊಂಡರೆ ಬಾಕಿ ಉಳಿದ ಅಧ್ಯಾಯಗಳನ್ನು ಪೂರ್ಣಗೊಳಿಸುವವರು ಯಾರು? ಇದರಿಂದ ಮಕ್ಕಳ ಶೈಕ್ಷಣಿಕ ಪ್ರಗತಿ ಕುಂದುವ ಜೊತೆಗೆ ಭವಿಷ್ಯಕ್ಕೂ ತೊಂದರೆ ಉಂಟಾಗುತ್ತದೆ. ಹಾಗಾಗಿ ಅಂತಿಮ ಪರೀಕ್ಷೆ ಮುಗಿಯುವವರೆಗೂ ಶಿಕ್ಷಕರನ್ನು ವರ್ಗಾವಣೆ ಮಾಡಬಾರದು. ಕ್ಷೇತ್ರ ಶಿಕ್ಷಣಾಧಿಕಾರಿ ಅವರು ನಮ್ಮ ಮನವಿಗೆ ಸಕಾರಾತ್ಮಕವಾಗಿ ಸ್ಪಂದಿಸುತ್ತಿಲ್ಲ ಎಂದು ಆರೋಪಿಸಿದ ಪ್ರತಿಭಟನಾಕಾರರು, ಒಂದು ವೇಳೆ ನಮ್ಮ ಬೇಡಿಕೆಯನ್ನು ಈಡೇರಿಸದಿದ್ದರೆ ಉಗ್ರ ಪ್ರತಿಭಟನೆ ನಡೆಸುವುದು ಅನಿವಾರ್ಯವಾಗುತ್ತದೆ ಎಂದು ಎಚ್ಚರಿಸಿದರು.
ಬೇಕೇ ಬೇಕು, ಬೇಕೇ ಬೇಕು, ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು.
ಈಗ ಇಲ್ಲಿ ನಾವು ಒಂದು ಪೋಷಕರ ಸಭೆ ನಡೀತಾ ಇತ್ತು. ಇಲ್ಲಿ ಗಮನಿಸಿದಾಗ 7ನೇ ವರ್ಗದ ವಿದ್ಯಾರ್ಥಿಗಳದ್ದು 9 ಅಧ್ಯಾಯಗಳು ಪೆಂಡಿಂಗ್ ಇದೆ. ಈಗ ಪರೀಕ್ಷೆ ಒಂದು 15 ದಿನದಲ್ಲಿ ಸ್ಟಾರ್ಟ್ ಆಗ್ತದೆ. ಸೊ ಇದಕ್ಕೆ ಕಾರಣ ಶಿಕ್ಷಕರಿದ್ದರೂ ಅದನ್ನು ಹ್ಯಾಂಡಲ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅವ್ರ ಹತ್ರ. ಅದಕ್ಕೆ ಕಾರಣ ಏನಂದ್ರೆ ಪದೇ ಪದೇ ರಜೆ ಮತ್ತು ಈ ಬೇರೆ ಕಡೆಗೆ ವರ್ಗಾವಣೆ ಮಾಡ್ಕೊಳ್ಳಿಕ್ಕೆ ಅವ್ರ ಮೇಲೆ, ಅಂದರೆ ಇಲ್ಲಿ ಶಾಲಾ ಶಿಕ್ಷಕರ ಮೇಲೆ ಅಥವಾ ಮುಖ್ಯಾಧ್ಯಾಪಕರ ಮೇಲೂ ಪ್ರೆಷರ್ ಇದೆ. ಸೊ ಅವರು ಇಲ್ಲಿ ಟ್ರಾನ್ಸ್ಫರ್ ಆಗಿ ಬಂದಿದ್ದಾರೆ. ಆದರೆ ಇಲ್ಲಿ ಶಿಕ್ಷಕರ ಕೊರತೆ ಇದೆ. ಆದರೂ ಅವರನ್ನು ಡೆಪ್ಯುಟೇಷನ್ ಕೇಳ್ತಾ ಇರೋದು ಅದು ನಮ್ಮ ಸಾರ್ವಜನಿಕರಿಗೆ ಎಲ್ಲರಿಗೂ ಒಂದು ಬೇಜಾರಕ್ಕೆ ಕಾರಣ ಆಯಿತು. ಸೊ ಅದು ಆ ನಿಟ್ಟಲ್ಲಿ ನಾವೆಲ್ಲರೂ ಆಂದೋಲನ ಮಾಡ್ತಾ ಇದ್ದೇವೆ. ಇನ್ನು ಮಕ್ಕಳ ಶೈಕ್ಷಣಿಕ ಒಂದು ಅವರಿಗೆ ನ್ಯಾಯ ಕೊಡಿಸ್ಬೇಕು ಹೇಳಿ ನಾವೆಲ್ಲರೂ ಇಲ್ಲಿ ಧರಣಿ ಕೂತಿದ್ದೇವೆ. ನಮಗೆ ನ್ಯಾಯ ಸಿಗದೇ ಇದ್ದರೆ ನಾವು ಮತ್ತೆ ಮುಂದಿನ ದಿನದಲ್ಲಿ ಮತ್ತೆ ಇದೇ ರೀತಿ ಉಗ್ರ ಹೋರಾಟ ಮಾಡ್ತೇವೆ. ಏಕೆಂದರೆ ಮಕ್ಕಳು ಭವಿಷ್ಯ ಪ್ರಶ್ನೆ ಇದು. ಈ ಪರೀಕ್ಷೆ ಕೆಲವೇ ದಿನಗಳು ಇದೆ. ಆ ನಿಟ್ಟಿನಲ್ಲಿ ಆ ಮಕ್ಕಳದ್ದು ಅಷ್ಟು ಸಬ್ಜೆಕ್ಟ್ಗಳನ್ನು ಕವರ್ ಮಾಡಿಕೊಡ್ಬೇಕು. ಮತ್ತು ಅದನ್ನು ಅವ್ರ ಮೇಲೆ ಪ್ರೆಷರ್ ಆಗಬಾರ್ದು. ಈ 9 ಸಬ್ಜೆಕ್ಟ್ಗಳನ್ನ ಕವರ್ ಮಾಡಲಿಕ್ಕೆ ಸ್ವಲ್ಪ ಆ ರೀತಿಯಲ್ಲಿ ಸರಿಯಾದ ರೀತಿಯಲ್ಲಿ ಅದನ್ನು ಹ್ಯಾಂಡಲ್ ಮಾಡಿ ಕಂಪ್ಲೀಟ್ ಮಾಡಿ ಕೊಡಬೇಕು.
ಮತ್ತೆ ಡೆಪ್ಯುಟೇಷನ್ ಏನಾದರೂ ವರ್ಗಾವಣೆ ಏನಾದರೂ ಇದ್ರು ಮುಂದಿನ ರಜೆಯ ಇದರಲ್ಲಿ ಅದನ್ನ ನಿರ್ಧಾರ ಮಾಡಿದ್ರೆ ಒಳ್ಳೆಯದು ಹೇಳಿ ನಮ್ಮೆಲ್ಲರ ಅಭಿಪ್ರಾಯ. ಮಕ್ಕಳಿಗೆ ಅನ್ಯಾಯ ಆಗಬಾರ್ದು, ಅದಕ್ಕಾಗಿ ನಾವು ಇಲ್ಲಿ ಧರಣಿ ಕೂತಿದ್ದೇವೆ.
ಇವತ್ತು ನಾವು ಧರಣಿ ಮಾಡಲಿಕ್ಕೆ ಕಾರಣ ಏನು ಅಂತ ಕೇಳಿದರೆ, ಇವತ್ತು ಪಾಲಕರ ಸಭೆ ಇಂದು ಇತ್ತು ಮತ್ತು SDMC ಅವರು ಬಂದಿದ್ದರು ಮತ್ತು ಇದಕ್ಕೆ ಪ್ರಿನ್ಸಿಪಾಲರು ಇದಕ್ಕೆ ಇರಬೇಕಾಗಿತ್ತು, ಯಾವುದು ಈ ಒಂದು ಸಭೆಗೆ. ಮತ್ತು BO ಅವರು ಈ ನಾವಿಲ್ಲಿ ಸಭೆಯೆಲ್ಲ ಚರ್ಚೆ ಮಾಡ್ತಿದ್ದಾಗ ಇವರು ನಮ್ಮ ಏನು ಹೆಡ್ ಬಾಯ್ ಅವರು ಏನು ಹೇಳಿದ್ರು ಕೇಳಿದ್ರೆ, SDMC ಅವರು ನಮ್ಗೆ ಈಗಾಗಲೇ ಪರೀಕ್ಷೆ ಹತ್ತಿರ ಬರುವುದರಿಂದ ನಾವು ಇವರಿಗೆ ಟ್ರಾನ್ಸ್ಫರ್ ಮಾಡಲಿಕ್ಕೆ ಆಗುವುದಿಲ್ಲ. ಮತ್ತು ಈಗ ಮತ್ತು ನಿನ್ನೆ BO ಅವರು ಮತ್ತೊಂದು ಆದೇಶ ಮಾಡಿದ್ರು, ಯಾಕೆ ನೀವು ಅವರಿಗೆ ರಿಲೀವ್ ಮಾಡ್ತಿಲ್ಲ ಹೇಳುವಂಥದ್ದನ್ನು ಪ್ರಶ್ನೆಯನ್ನು ಇವರಿಗೆ ಲೆಟರ್ ಮೂಲಕ ಕಳಿಸಿದ್ರು. ನಾವು BO ಅವರಿಗೆ ಬಂದಿದ್ದರೆ ನಾವು ಅದನ್ನು ನಿಕಾಲಿ ಮಾಡ್ತಿದ್ರು. ಯಾವುದ್ರ ಬಗ್ಗೆ ನಿಕಾಲಿ ಮಾಡ್ತಿದ್ರು? ಪರೀಕ್ಷೆ ಕಾರಣಾಂತರದಿಂದ ಇರೋದು ಒಂದು ತಿಂಗಳ, ಇನ್ನೊಂದು 8-10 ಸಬ್ಜೆಕ್ಟ್ ಮಾತ್ರ ಒಂದು ಕ್ಲಾಸಿಂದ ಹೇಳ್ತಾ ಇರೋದು, ನಾವು ಬೇರೆ ಬೇರೆ ಕ್ಲಾಸಿಂದ ನಮಗೂ ಗೊತ್ತಿಲ್ಲ. ಅದು ಪೆಂಡಿಂಗ್ ಇರೋದ್ರಿಂದ ಅದನ್ನು ಕ್ಲಿಯರ್ ಮಾಡಿ ಪರೀಕ್ಷೆಗೆ ಮಕ್ಕಳಿಗೆ ತೊಂದರೆ ಆಗದಿದ್ದಂತೆ ಇದೇ ಶಿಕ್ಷಕರನ್ನು ಮುಂದುವರಿಸಬೇಕು. ಅದ ನಂತರ ಏಪ್ರಿಲ್ ರಜೆ ಬೀಳ್ತದೆ, ಮುಂದೆ ಅವ್ರು ಏನು ಬೇಕಾದ್ರೂ ಮಾಡ್ಬೋದು. ಸರ್ಕಾರ ಒಂದು ಆದೇಶ ಏನು ಹೇಳ್ತದೆ ಕೇಳಿದ್ರೆ, ಒಂದು ಶಿಕ್ಷಕರು ಅಲ್ಲಿಂದ ಬಂತು ಅಂತ ಹೇಳಿದ್ರೆ, ಬಂದಾರೆ ಅಂತ ಹೇಳಿದ್ರೆ 3 ವರ್ಷದವರೆಗೆ ಹೋಗೋಂಗಿಲ್ಲ.
ವರ್ಗಾವಣೆ ಆಗಿದೆ
ನಾವೇನು ಕರ್ಕ ಬಂದದ್ದಲ್ಲ ಅವರಿಗೆ, ಅವರಾಗಿ ಬಂದಿದ್ರು, ಏನು ಇಲ್ಲಿ ಶಾಲೆಗೆ ಬಂದಿದ್ರು. ಈಗ ಅವರೇ ಮತ್ತೊಂದು ಬೇರೆ ಆದೇಶ ಏನು ತಕ ಬಂದರೆ ಕೇಳಿದ್ರೆ ನಾವು ಇಲ್ಲಿಂದ ಹೋಗ್ತೇವೆ.
ಅದು ಕನಿಷ್ಠ ಸರ್ 9 ತಿಂಗಳ ಕಾಲ ಸರ್ವಿಸ್ ಮಾಡಬೇಕು ಅವರು.
ಅದು ಈ ಟೈಮಿಗೆಲ್ಲ ಅದು ಇನ್ನೂ ಅವ್ರದ್ದು ಪೆಂಡಿಂಗ್
ಪ್ರೊಸೀಜರ್ ಆ ರೀತಿ ಇದೆ.
3 ವರ್ಷ
ಸಬ್ಜೆಕ್ಟ್ ಅದೇ.
ಇವರು ಅದನ್ನು ಫಾಲೋ ಮಾಡ್ತಾ ಇಲ್ಲ. ಈಗ ಮಧ್ಯದಲ್ಲಿ ಕೊಡ್ಲಿಕ್ಕೆಲ್ಲ ಆಗುದಿಲ್ಲ.
ಅದನ್ನ ಸರಿಯಾಗಿ ನಾವು ಅದನ್ನ ಕಲಿಸ್ಕೊಡಿ, ಮಕ್ಕಳಿಗೆ ಒಂದು ತೊಂದರೆ ಆಗ್ದಿದ್ದಂಗೆ ಅದನ್ನ ಮಾಡ್ಕೊಡಿ ಅಂತ ಹೇಳಿದ್ರು. ಅದ್ರ ನಂತರ BA ಅವ್ರಿಗೆ ನಮ್ಗೆ ನಾವು ಫೋನ್ ಮುಖಾಂತರ ಮಾಡಿದ್ರು, ಅವ್ರು ಎತ್ತುವುದಿಲ್ಲ, ಬರ್ತಾ ಹೇಳಿದ್ರು, ಬರಲಿಲ್ಲ. ಅದರಿಂದ ನಾವು ಇವತ್ತು ಧರಣಿ ಮುಖಾಂತರ ತಾವು ತಮ್ಮ ಏನು ಪತ್ರಿಕೆಯವರಿಗೂ ಇದನ್ನ ನಮ್ಮ ಹಿಂದೆ ಆದೇಶವನ್ನು ಮಾಡಿದ್ರಂತೆ, ಯಾಕೆ ಮಾಡ್ಲಿಲ್ಲ ಹೇಳುವಂಥದ್ದನ್ನ ಪ್ರಶ್ನೆ ಇಟ್ಟಿದ್ರಂತೆ.
ಇನ್ನೊಬ್ರು ಅವ್ರು ಸ್ವಲ್ಪ ಕರೆಸ್ತೀರಾ ಹೆಡ್ ಮಾಸ್ಟರ್ಗೆ ಮತ್ತು ಟೀಚರ್ಗೆ?
ದಯವಿಟ್ಟು ನಾವು ಇದು ಇಲ್ಲಿಗೆ ನಿಲ್ಸುದಿಲ್ಲ, ಮತ್ತೆ ನಾವು ನಾಳೆ ಕೊಂಟ್ರು ಮತ್ತೆ ಕಾರವಾರ ಕೊಂಟ್ರು ನಾವು
ಹೆಡ್ ಮಾಸ್ಟರ್ ಕರೆಸ, ಟೀಚರ್
ಮತ್ತೆ
ಯಾವ ಅಧಿಕಾರಿಗಳಿಗೆ ಸಿಗ್ಬೇಕು ನಾವು ಸಿಕ್ಕೇ ಸಿಗ್ತೇವೆ.
ಇದ್ರ
ಎಲ್ಲಿವರೆಗೆ ನಾವು ಗೆಲ್ಲೋರಿಗೆ ಹೋರಾಟ ಮಾಡ್ತೇವೆ. ಯಾಕೆಂತ ಹೇಳಿದ್ರೆ ಇದು ಒಂದು ತಿಂಗಳಲ್ಲಿ ಮುಂದಿನ ತಿಂಗಳಲ್ಲಿ ಪರೀಕ್ಷೆ ಬಂತು, ಅವರಾದ್ರೂ ವಿಚಾರ ಮಾಡ್ಬೇಕಲ್ಲ.
ನಮ್ಮ ಮಕ್ಕಳ ಭವಿಷ್ಯ.
BO ಇರ್ಬೋದು, EO ಇರ್ಬೋದು, ಏನು ನಮ್ಮ ಕಾರವಾರದ ಅಧಿಕ ನಾವು ಒಂದು ಟರಾವನ್ನ ಕೊಟ್ಟೇವೆ.
ಈಗ ಐದೈದು
SDMC ಅವರು ಟರಾವ್ ಮಾಡಿ ಯಾಕೆ ಈ ಒಂದು.
ಈ ಬಗ್ಗೆ ಪ್ರತಿಕ್ರಿಯಿಸಿದ ಮುಖ್ಯಾಧ್ಯಾಪಕಿ ಶಾಂತಿ ಅಡಿಗುಂಡಿ ಅವರು, ಈ ಬಗ್ಗೆ ಶಿಕ್ಷಕರಿಗೆ ಸೂಚನೆ ನೀಡಿದ್ದೇವೆ, ಪರೀಕ್ಷೆಯೊಳಗಾಗಿ ಎಲ್ಲ ಅಧ್ಯಾಯಗಳ ಪಾಠಗಳನ್ನು ಪೂರ್ಣಗೊಳಿಸಲಾಗುವುದು ಎಂದರು.
ಸರ್, ನಾವು ಆ್ಯಕ್ಷನ್ ಮಾಡಿದ್ದೇವೆ ಅವರಿಗೆ, ಮತ್ತು ಅವರಿಗೆ ಸ್ಪೆಷಲ್ ಕ್ಲಾಸ್ ಹಾಕಿ ಆದರೂ ಅದನ್ನು ಕವರ್ ಮಾಡ್ತೇವೆ ತಾನು ಅಂತ ಒಪ್ಕೊಂಡಿದ್ರು ಅವರು.
ಮಾಡಿಲ್ವಾ?
ಈಗ ಆದರೂ 9 ಪಾಠ ಇನ್ನೂ ಬಾಕಿ ಇದೆ ಅಂತ ಹೇಳಿ ಹೇಳ್ತಾರೆ.
ಈಗ ಮತ್ತೆ ಈಗ
ಈಗ ಮತ್ತೆ ಮತ್ತೊಂದು ಶಿಕ್ಷಕರಿಗೂ ಕೂಡ ಜವಾಬ್ದಾರಿಯನ್ನು ಕೊಟ್ಟಿದ್ದೇನೆ, ಇಬ್ರು ಸೇರಿ ಮಾಡಿ ಅಂತ.
ಈಗ ಎಷ್ಟೊಂದು ಪಾಠಗಳನ್ನ
ಅದಷ್ಟು
ಮೇಡಮ್, ಈಗ ಅದು 9 ಅಧ್ಯಾಯ ಇರೋದು ಹೌದಾ? ಪೆಂಡಿಂಗ್ ಇರೋದು ಹೌದಾ?
ಅದು ಫಸ್ಟ್ ಸೆಮಿಸ್ಟ್ರದ್ದು ಉಳಿದಿದೆ.
ಫಸ್ಟ್.
ಸ್ಪೆಷಲ್ ಕ್ಲಾಸ್ ಹಾಕಿ ಕವರ್ ಮಾಡಿ. ಈಗ ಅದೇ ಮಾಡ್ಬೇಕು ಸರ್, ಅವರನ್ನು ಕರಿ.
ಅಲ್ಲದೆ ಸಮಾಜ ವಿಜ್ಞಾನ ಶಿಕ್ಷಕರಾದ ವೈಲೆಟಾ ಡಯಾಸ್ ಅವರು ಕೂಡ ಮಕ್ಕಳಿಗೆ ಹೊರೆಯಾಗದ ರೀತಿಯಲ್ಲಿ ಪರೀಕ್ಷೆಯೊಳಗಾಗಿ ಎಲ್ಲ ಪಾಠಗಳನ್ನು ಪೂರ್ಣಗೊಳಿಸುವ ಭರವಸೆ ನೀಡಿದರು.
ಅವರಿಗೆ ಒಂದೇ ಪಾಠ ಮಾಡಲಿಕ್ಕೆ ಅರ್ಧ ಪಾಠ ಮಾಡ್ಕೊಂಡು ಹೋಗಿದ್ದಾರೆ. ಸೊ ನನ್ಗೊಂದು ಅವಧಿ ಸಿಗ್ಲಿಲ್ಲ. ಪ್ರತಿಭಾ ಕಾರಂಜಿ ಇರುವುದರಿಂದ, ಸ್ಪೋರ್ಟ್ಸ್ ಇರುವುದರಿಂದ ಎಲ್ಲ ಮಕ್ಕಳು ಸ್ಪೋರ್ಟ್ಸಿಗೆ, ಪ್ರಾಕ್ಟೀಸಿಗೆ ಅಂತ ಹೋಗ್ತಿದ್ರು. ಅದಕ್ಕೆ ಪಿರಿಯಡ್ ಸಿಗ್ಲಿಲ್ಲ ನನಗೆ, ಪೋರ್ಷನ್ ಕಂಪ್ಲೀಟ್ ಮಾಡ್ಲಿಕ್ಕೆ ಆಗಲಿಲ್ಲ. ಆ ಫಸ್ಟ್ ಸೆಮಿಸ್ಟರ್ ಪೋರ್ಷನ್ ಅನ್ನು ಸೆಕೆಂಡ್ ಸೆಮಿಸ್ಟರ್ ಅಲ್ಲಿ ಮುಂದುವರ್ಸಿದ್ರು. ಅದಕ್ಕೆ ಅಷ್ಟು ಈಗ ಸಚಿನ್ ಸರ್ ಮತ್ತು ನಾನು ಸೇರ್ಕೊಂಡು ಎಷ್ಟಾಗ್ತದೆ ಅಷ್ಟು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಪರೀಕ್ಷೆ ಶುರು ಆಗಿಂತ ಮುಂಚೆ ಕಂಪ್ಲೀಟ್ ಮಾಡ್ತೇವೆ ಸರ್. ಸರ್, ನಾವು ನೋಡ್ಕೊಳ್ತೇವೆ. ಹಾ, ಮಾಡ್ತೇನೆ ಸರ್.
ನಮ್ದೇನು ಅಭ್ಯಂತರ ಇಲ್ಲ ಸರ್.
ಸರ್, ಈಗ ನನ್ನ ಕಾರಣ ಅದು ಇದಾಗಿದೆ ಅಂದ್ರೆ ನಾನು ಕಂಪ್ಲೀಟ್ ಮಾಡ್ಲೇಬೇಕಲ್ಲ ಸರ್.
ಅದೇನಾಯ್ತು?
ನಾನು ಮಾಡ್ತೇನೆ. ನಾನು ಮತ್ತು ಸಚಿನ್ ಸರ್ ಸೇರ್ಕೊಂಡು ಮಕ್ಕಳಿಗೆ ಹೊರೆ ಆಗದಂತೆ ಅದು ಕಂಪ್ಲೀಟ್ ಮಾಡ್ಕೊಂಡು ಪರೀಕ್ಷೆ ಮುಂಚೆ ಹೋಗ್ತೇನೆ.
ಪ್ರತಿಭಟನೆಯಲ್ಲಿ ಎಸ್ಡಿಎಂಸಿ ಸದಸ್ಯರಾದ ಗಾಯತ್ರಿ ಭಂಡಾರಿ, ಲಕ್ಷ್ಮಣ್ ನಾಯ್ಕ್, ಪ್ರಭಾಕರ್ ನಾಯ್ಕ್, ಪಾಲಕರಾದ ಚಂದ್ರಶೇಖರ್ ಭಟ್, ಮಂಜು ಜೈನ್, ಮಹಾದೇವ್ ಗೌಡ, ಪ್ರಶಾಂತ್ ನಾಯ್ಕ್, ಜಯಶೀಲ ಶೇಟ್, ವೆಂಕಟೇಶ್ ಶೇಟ್ ಇತರರು ಇದ್ದರು. ಕೆನರಾ ಪ್ಲಸ್ ನ್ಯೂಸ್ಗಾಗಿ ರಾಘವೇಂದ್ರ ದಿವಾಕರ್, ಕುಮಟಾ.